ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದರು, ರಮಲಾನ್ ತಿಂಗಳ ಆಗಮನವಾದಾಗ ಸ್ವರ್ಗದ ಬಾಗಿಲು ತೆರೆಯಲ್ಪಡುವುದು ಮತ್ತು ನರಕದ ಬಾಗಿಲು ಮುಚ್ಚಲ್ಪಡುವುದು, ಶೈತಾನನನ್ನು ಸಂಕೋಲೆಗಳಲ್ಲಿ ಬಂಧಿಸಲಾಗುವುದು. ಹಾಯ್ ಆಲ್, ಅಸ್ಸಲಾಮು ಅಲೈಕುಂ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಶಮೀಮ್. ನಾನು ಇವತ್ತು ನಿಮ್ಮಲ್ಲಿ ಈ ರಮಲಾನಿನ ಶ್ರೇಷ್ಠತೆಗಳ ಬಗ್ಗೆ ಮಾತಾಡುವ ಅಂತ ಬಂದಿದ್ದೀನಿ. ಸೊ ವೀಕ್ಷಕರೇ, ಆದರಣೀಯ ತಿಂಗಳು ಮತ್ತು ಮಹಾ ಋತುಕಾಲವು ನಮ್ಮ ಬಳಿ ಆಗಮಿಸಿದೆ. ಈ ತಿಂಗಳಲ್ಲಿ ನಮಗೆ ಅಲ್ಲಾಹನು ಪ್ರತಿಫಲವನ್ನು ಅಗಾಧಗೊಳಿಸಿದ್ದಾನೆ ಮತ್ತು ಅತ್ಯಧಿಕ ಕೊಡುಗೆಗಳನ್ನು ನೀಡುತ್ತಾನೆ. ಸ್ವರ್ಗಕ್ಕಾಗಿ ಕಾತುರದಿಂದ ಕಾಯುತ್ತಿರುವ ಪ್ರತಿಯೊಬ್ಬ ವ್ಯಕ್ತಿಯು ಅದರಲ್ಲಿ ಒಳಿತುಗಳ ದ್ವಾರವನ್ನು ತೆಗೆದುಕೊಡುತ್ತಾನೆ. ಇದು ಒಳಿತು ಹಾಗೂ ಸಮೃದ್ಧಿಯ ತಿಂಗಳು, ಉಡುಗೊರೆ ಹಾಗೂ ಕೊಡುಗೆಯ ತಿಂಗಳು. ಮನುಷ್ಯನಿಗೆ ಮಾರ್ಗದರ್ಶನವಾಗಿ ಸನ್ಮಾರ್ಗವನ್ನು ತೋರಿಸುವ ಮತ್ತು ಸತ್ಯ ಅಸತ್ಯತೆಯ ಬಗ್ಗೆ ವಿವರಿಸಿಕೊಡುವ ಸ್ಪಷ್ಟ ಆಧಾರ ಗ್ರಂಥ ಕುರ್ಆನ್ ಅವತೀರ್ಣವಾದ ತಿಂಗಳಾಗಿದೆ ಈ ರಮಲಾನ್ ತಿಂಗಳು. ಇದು ಕರುಣೆ, ಕ್ಷಮೆ ಮತ್ತು ನರಕಮುಕ್ತಿಯನ್ನು ಒಡಿಲಲ್ಲಿ ತುಂಬಿಕೊಂಡಿರುವ ತಿಂಗಳು. ಇದರ ಮೊದಲ ಭಾಗವು ಕರುಣೆ, ಮಧ್ಯಭಾಗವು ಕ್ಷಮೆ ಹಾಗೂ ಕೊನೆಯ ಭಾಗವು ನರಕಮುಕ್ತಿಯಾಗಿದೆ. ನಬಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರರು ಹೇಳುತ್ತಾರೆ, ಜನರು ಅತ್ಯಧಿಕ ಸತ್ಕರ್ಮಗಳನ್ನು ಮಾಡುವುದರಿಂದ ಮತ್ತು ಕರ್ಮವೆಸಗುವವರಿಗೆ ಒಂದು ಪ್ರೋತ್ಸಾಹ ಲಭಿಸಲಿ ಎಂಬ ನೆಲೆಯಿಂದಾಗಿ ಸ್ವರ್ಗದ ಬಾಗಿಲನ್ನು ತೆರೆಯಲ್ಪಡುವುದು ಹಾಗೂ ವಿಶ್ವಾಸಿಗಳು ಅತಿ ಕಡಿಮೆ ದುಷ್ಕರ್ಮಗಳು ಎಸಗುವುದರಿಂದಾಗಿದೆ ನರಕದ ಬಾಗಿಲುಗಳನ್ನು ಮುಚ್ಚಲ್ಪಡುವುದು. ಶೈತಾನನನ್ನು ಸಂಕೋಲೆಗಳಲ್ಲಿ ಬಂಧಿಸಲಾಗುವ ಕಾರಣ ಇತರ ತಿಂಗಳುಗಳಲ್ಲಿ ಮಾಡುವುದನ್ನು ಈ ತಿಂಗಳಲ್ಲಿ ಮಾಡಲು ಶೈತಾನನಿಗೆ ಸಾಧ್ಯವಾಗುವುದಿಲ್ಲ. ಸೊ ನಾವೆಲ್ಲರೂ ಸೇರಿ ಈ Ramzan ತಿಂಗಳ ಬೆನಿಫಿಟ್ಗಳನ್ನು ಉಪಯೋಗಿಸಿಕೊಳ್ಳುವ. ಹಾಗೆ ರಮಜಾನಿನಲ್ಲಿ ಮಾಡಬೇಕಾದ ಕಾರ್ಯಗಳು. ಮೊದಲನೆಯದಾಗಿ, ದಿನಕ್ಕೆ ಕನಿಷ್ಠ ಒಂದು ಜುಜು, ಅಂದರೆ ಒಂದು ವಕ್ತ್ ನಮಾಜಿನ ಬಳಿಕ 5 ಪುಟ, ಹಾಗೆ ದಿನಕ್ಕೆ 20 ಪುಟ ಓದಿರಿ. ಎರಡನೆಯದಾಗಿ, ಸಮಯಕ್ಕೆ ಸರಿಯಾಗಿ ನಮಾಜ್ ನಿರ್ವಹಿಸಿರಿ. ಮೂರನೆಯದಾಗಿ, ಸಾಧ್ಯವಾದಷ್ಟು ದುವಾ ಅಧಿಕಗೊಳಿಸಿ, ವಿಶೇಷವಾಗಿ ರಾತ್ರಿಯಲ್ಲಿ. ಹಾಗೂ ನಾಲ್ಕನೆಯದಾಗಿ, ಪುಣ್ಯ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೇಲೆ ಸ್ವಲಾತ್ ದರೂದ್ ಶರೀಫ್ ಹೆಚ್ಚಿಸಿರಿ. ಐದನೆಯದಾಗಿ, ರವಾತೀಬ್ ನಮಾಜನ್ನು ನಿರ್ವಹಿಸಿರಿ. ಹಾಗೂ ಆರನೆಯದಾಗಿ, ಪ್ರತಿದಿನ ಒಂದು ಶ್ಲೋಕವಾದರೂ ಪವಿತ್ರ ಕುರ್ಆನ್ ಕನ್ನಡ ಅನುವಾದದೊಂದಿಗೆ ಓದಿರಿ. ಏಳನೆಯದಾಗಿ, ಪುಣ್ಯ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಚರ್ಯೆಯನ್ನು ಪಾಲಿಸಲು ಸಾಧ್ಯವಾದಷ್ಟು ಪ್ರಯತ್ನಿಸಿ.
ಎಂಟನೆಯದಾಗಿ, ಜಕಾತ್ ಮರೆಯದಿರಿ. 9, ದಾನ ಧರ್ಮಗಳನ್ನು ಹೆಚ್ಚಿಸಿರಿ. ಹಾಗೂ 10ನೆಯದಾಗಿ, ತರಾವೀಹ್ ಕೈಬಿಡದಿರಿ. ವೀಕ್ಷಕರೇ, ಈ 10 ಕಾರ್ಯಗಳನ್ನು ಅಲ್ಲಾಹನು ನಮಗಾಗಿ ಕೊಟ್ಟಿದ್ದಾನೆ. ಇತರೆ ಸಮುದಾಯಗಳಿಗೆ ನೀಡದೆ ನಮಗೆ ಮಾತ್ರ ನೀಡಿದ್ದಾನೆ. ನಮ್ಮ ಮೇಲಿರುವ ಅವನ ಅನುಗ್ರಹಗಳನ್ನು ಪೂರ್ಣಗೊಳಿಸಲು ಇದನ್ನು ಅವನು ನಮಗೆ ಒಂದು ಕೃಪೆಯಾಗಿ ನೀಡಿದ್ದಾನೆ. ಅಲ್ಲಾಹು ದಯಪಾಲಿಸಿದ ಅನುಗ್ರಹಕ್ಕೆ ಮತ್ತು ಶ್ರೇಷ್ಠತೆಗೆ ಲೆಕ್ಕವಿದೆಯೇ? ಸುಬ್ಹಾನಲ್ಲಾಹ್. ಸೊ ಈ Ramzan ತಿಂಗಳಲ್ಲಿ ಹೆಚ್ಚು ಹೆಚ್ಚು ಒಳ್ಳೆಯ ಕಾರ್ಯಗಳನ್ನು ಮಾಡಲು ಅಲ್ಲಾಹು ನಮಗೆ ತೌಫೀಕ್ ನೀಡಿ ಅನುಗ್ರಹಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಇಂತಹದ್ದೇ ಇಸ್ಲಾಮಿಕ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಹಾಗೂ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ಜಜಾಕಲ್ಲಾಹು ಖೈರ್.